ನೀವು ಚನ್ನಪಟ್ಟಣದಲ್ಲಿ ನೋಡ್ತಾ ಇದ್ದೀರಿ, ಏನ್ ಈ ಚುನಾವಣೆ ಶುರುವಾಗಿದ ತಕ್ಷಣ ವಿಧಾನಸೌಧ, ಬೆಂಗಳೂರು ಎಲ್ಲ ಟೋಟಲ್ ಖಾಲಿ ಮಾಡ್ಕೊಂಡು ವಿಧಾನಸೌಧಕ್ಕೂ ಬೀಗ ಹಾಕೊಂಡು ಬಂದು ಎಲ್ಲರೂ ಚನ್ನಪಟ್ಟಣದಲ್ಲಿ ಕಾಯ್ತಾ ಇದ್ದಾರೆ ಅಲ್ಲಿ. ಆದ್ರೆ ಅವ್ರ ಚುನಾವಣೆ ನಾಳೆ ಸಂಜೆ ಆದ್ಮೇಲೆ ಯಾರು ಇಲ್ಲಿರಲ್ಲ. ಇಲ್ಲಿ ಪರ್ಮನೆಂಟ್ ಆಗಿರೋದು ಯಾರು? ಯಾರು ಪರ್ಮನೆಂಟ್ ಆಗಿರೋದು? ಕುಮಾರಣ್ಣ ಅವರು. ಅವಾಗಲೇ ನಮ್ಮ ತಾಲೂಕ್ ಪಂಚಾಯತಿ ಮೆಂಬರು ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲ ಮಾತಾಡ್ತಾ ಇದ್ರು. ಪ್ರತಿಯೊಂದು ಮಕ್ಕಳಿಗೂ, ಪ್ರತಿಯೊಂದು ತಾಯಂದ್ರಿಗೂ ಈ ಚನ್ನಪಟ್ಟಣದಲ್ಲಿ, ಈ ರಾಮನಗರದಲ್ಲಿ, ಮಂಡ್ಯದಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಿರ್ತಕ್ಕಂಥದ್ದು ಯಾರು ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದೂವರೆ ವರ್ಷದಿಂದ ಏನು ಕಾಂಗ್ರೆಸ್ ಸರ್ಕಾರ ಬಂದಿದೆ, ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಇವತ್ತು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ಪೊಲೀಸ್ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ಇವತ್ತು ಪ್ರತಿಯೊಂದು ರೇಟ್ ಗಗನಕ್ಕೆ ಹೋಗಿದೆ. ಇವತ್ತು ಬಂದು ಎಸ್ ಸಿಗಳು ಓಟ್ ಬೇಕು, ಅವ್ರು ಓಟ್ ಬೇಕು, ಅವ್ರು ಓಟ್ ಬೇಕು, ಇವ್ರು ಓಟ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಇವತ್ತು ಮೊದಲಿಂದನೂ ಕಾಂಗ್ರೆಸ್ನವರು ದಲಿತರ ವಿರೋಧಿಗಳು. ಇವತ್ತು ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಕುಟುಂಬದವರು, ಎಲ್ಲ ಕಮಿಟಿಯ ಜನರು ಯೋಚನೆ ಮಾಡಬೇಕು. ಈ ಕರ್ನಾಟಕದಲ್ಲಿ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ, ಚನ್ನಪಟ್ಟಣ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಬೇಕು. ಆ ಗೆಲ್ಬೇಕಂದ್ರೆ ನೀವೆಲ್ಲರೂ ಮನೆ ಮನೆಯಲ್ಲಿ ಇವತ್ತು ಯಾರ್ಯಾರು ಬೇಕಾದಷ್ಟು ಜನ ಇವತ್ತು ಕುಮಾರಣ್ಣವ್ರಿಗೆ ಬೆಂಬಲ ಸೂಚಿಸಿ ಬಂದಿದ್ದಾರೆ, ಅಣ್ಣ ನಾವು ಬಂದಿದ್ದೀರಿ ಅಂತ. ಆದ್ರೆ ಕೊನೆಗೆ ಉಳ್ಕೊಳ್ಳೋದು ನೀವೇ. ನೀವೆಲ್ಲರೂ ಓಟ್ ಹಾಕ್ಸೋದ್ರ ಮುಖಾಂತರ ಈ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೆ ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಪರ್ಮನೆಂಟ್ ಆಗಿ ಮನೆಗೆ ಕಳಿಸ್ಬೇಕು. ಇವತ್ತು ನೋಡಿದ್ರಿ, ಕಾಂಗ್ರೆಸ್ಗೆ ಇಡೀ ದೇಶದಲ್ಲಿ ಎಲ್ಲಿ ಭವಿಷ್ಯ ಇಲ್ಲ. ಮೊನ್ನೆ ನಡೆದಂತಹ ಚುನಾವಣೆ ಹರಿಯಾಣದಿರ್ಬೋದು, ಮತ್ತೆ ಜಮ್ಮು ಕಾಶ್ಮೀರದಿರ್ಬೋದು, ಯಾವ ರೀತಿ ಠೇವಣಿ ಕಳ್ಕೊಂಡಿದ್ದಾರೆ ನೋಡಿದ್ರಿ. ಅದಕ್ಕೋಸ್ಕರ ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು, ಮೋಡದಲ್ಲಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು, ಇದನ್ನೆಲ್ಲ ನೀವು ನೋಡಿ ಇವತ್ತು ಯಾವುದೇ ಕಾರಣಕ್ಕೂ ಅವರು ಚುನಾವಣೆಯಲ್ಲಿ ಗೆಲ್ಕೊಡ್ದು. D K Shivakumar note, D K Shivakumar note, ಆ ರೀತಿಯಲ್ಲಿ ಎಲ್ಲರೂ ಓಟ್ ಹಾಕ್ಸಿ ಗೆಲ್ಸ್ಕೊಡ್ಬೇಕು ಅಂತ ಹೇಳಿ ನನ್ನನ್ನು ಮಾತನಾಡಕ್ಕೆ ಅವಕಾಶ ಮಾಡ್ಕೊಂಡ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್. ಈಗ ನಿಮ್ಮನ್ನೆಲ್ಲ ಕುರಿತು.